ಎಲ್ಲರಿಗೂ ನಮಸ್ಕಾರ ನಾನು ಸೈದ್ ಇಕ್ಬಾಲ್ ಅಜಿತ್ ಶೆಟ್ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಎನ್ ಆರ್ ಚಂದ್ರ ಮೈಸೂರು ಸ್ವಲ್ಪ ದಿನದ ಏನಾಗಿದೆ ಅಂದರೆ ತಪ್ಪು ಮಾಹಿತಿಗಳು ಕೊಡ್ತಾವ್ರೆ ಜನರಿಗೆ ತನ್ವೀರ್ ಶೆಟ್ ಸಾಹೇಬ್ರಿಗೆ ಮಂತ್ರಿ ಇಲ್ಲ ಅಂತ ತನ್ವೀರ್ ಶೆಟ್ ಸಾಹೇಬ್ರಿಗೆ ಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಶ್ರೀ ಡಿ ಕೆ ಸಾರಾಮಯ್ಯ ಸಾಹೇಬರು ಖರ್ಗೆ ಎಲ್ಲ ಆಶೀರ್ವಾದ ಮಾಡೋರು ಅವ್ರಿಗೆ ಖಂಡಿತ ಎನ್ ಆರ್ ಚಿತ್ರನ್ನ ತನ್ವಿ ಸೆಟ್ರು ಏನೂ ಮಾತಾಡೋಂಗಿಲ್ಲ ಮಂತ್ರಿ ಸ್ಥಾನ ಸಿಕ್ಕಲೇ ಸಿಕ್ಕಂತೆ ನಮಗೆ ನಂಬಿಕೆ ಇದೆ ಮತ್ತು ನಮ್ಮ ಡಿ ಕೆ ಸಾಹೇಬರು ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆ ಇದೆ ಖರ್ಗೆ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಯಾಕಂತ ಹೇಳಿದ್ರೆ ಅವ್ರ ತಂದೆ ಕಾಯಿಂದನವೇ ಅವರೇ ಅವ್ರಿಗೆ ಡಿ ಕೆ ಸಾರೂ ಖರ್ಗೆ ಸಾಹೇಬ್ರೂ ಹೇಳ್ಬಿಟ್ಟು ಆ ದಿನನ ಅವ್ರಿಗೆ ಎಮ್ ಎಲ್ ಎ ಆ ನಂಬಿಕೆ ಮೇಲೆ ತುಂಬ ನಮಗೆ ನಂಬಿಕೆ ಇದೆ ಅವ್ರು ಯಾವತ್ತುವೇ ತನ್ವಿರ್ ಶೆಟ್ ಕೈ ಬಿಡಲ್ಲ ಅಂತ ಹೇಳ್ತೀವಿ ಎರಡನೇ ಮಾತು ಅವರು ತನ್ವೀರ್ ಶೆಟ್ಟು ಒಬ್ಬ ಕಾರ್ಯಕರ್ತರ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಆ ನಂಬಿಕೆ ಮೇಲೆ ನಮ್ಮ ಎನ್ ಆರ್ ಅವ್ರಿಗೆ ನಮ್ಮ ಕಾರ್ಯಕರ್ತರಿಗೆಲ್ಲ ನಂಬಿಕೆ ಏನಂತ ಹೇಳಿದ್ರೆ ಅವ್ರಿಗೆ ಮಂತ್ರಿ ಸ್ಥಾನ ಸಿಕ್ಕತ್ತೆ ಇದು ಏನು ನಾವು ಎರಡನೇ ಮಾತು ಇದರಲ್ಲಿ ಅನುಕೂಲವಾಗೇ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮಂತ್ರಿ ಆಗತ್ತೆ ನಮಗೆ ಅದ್ರ ಬಗ್ಗೆ ಏನು ಸ್ಟ್ರೈಕ್ ಆಗಲಿ ಯಾರೂ ಕೇಳೋದಿರಲಿ ಏನೂ ಬೇಕಾಗಿಲ್ಲ ಯಾಕಂತ ಹೇಳಿದ್ರೆ ಅವ್ರು ಆಳ್ಸತಿ ಗೆದ್ದಿರೋರೆ ಎಲ್ಲ ಕ್ಷೇತ್ರದಲ್ಲಿ ಜನ ಆಶೀರ್ವಾದ ಮಾಡೋರು ಅವ್ರಿಗೆ ಮತ್ತು ನಮ್ಮ ಡಿ ಕೆ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಮೈಸೂರಲ್ಲಿ ಇರೋರು ಅವರು ಮೈಸೂರು ಸಿದ್ದರಾಮಯ್ಯ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಖರ್ಗೆ ಸಾಹೇಬ್ರೂ ಆಶೀರ್ವಾದ ಮಾಡ್ತಾರೆ ಅಂತ ಒಂದು ನಂಬಿಕೆ ನಾವೇನು ಜಾಸ್ತಿ ಹೋಗಿ ಕೇಳೋದು ಅವಶ್ಯಕತೆ ಇಲ್ಲ ಅಂತ ಇನ್ನೊಂದು ಸತಿ ಹೇಳ್ತೀನಿ ನಾನು ಕೇಳೋದ ಅವಶ್ಯಕತೆ ಇಲ್ಲ ಯಾಕಂದರೆ ಅಲ್ಲಿರೋರೇ ಆಶೀರ್ವಾದ ಮಾಡ್ತಾವ್ರೆ ಯಾರು ಒಳ್ಳೆಯದಾಗುತ್ತೆ ಅಂತ ನಾನು ಕೇಳ್ತೀನಿ ಅಲ್ಲ ಆದರೂ ಭಾಳಷ್ಟು ಜನ ತಮಿಳು ಸಾಹೇಬರಿಗೆ ಸಾಹೇಬ್ರಿಗೆ ಮಂತ್ರಿತನ ಸಿಗಬೇಕು ಅಂತ ಒತ್ತಡ ಆಗ್ತಾರೆ ಏನಾದರೂ ಅವ್ರಿಗೇನೂ ಅನುಮಾನ ಇದೆಯಾ ಅಂತ ಅವರು ಸ್ವಲ್ಪ ಅವರು ಸುಮ್ ಸುಮ್ಮನೆ ಅದು ಎಲ್ಲ ಮಾಡಿಕೊಡೋಕೆ ಹೋಯ್ತಾವ್ರೆ ಅದೆಲ್ಲ ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ ಇದನ್ನ ಬಗ್ಗೆ ನಾನು ಕಾಂಗ್ರೆಸ್ ಪಕ್ಷದ ಡಿ ಕೆ ಸಾಹೇಬ್ರಿಗೆ ರಿಪೋರ್ಟ್ ಕಳಿಸ್ತೀನಿ ಈ ಥರ ಎಲ್ಲ ಮಾಡಿ ಜನಗಳನ್ನ ತಪ್ಪಾಗಿ ತೋರಿಸೋದು ಅವ್ರು ಸರಿ ಪಡ್ಕೊಳ್ಳೋಕ್ಕೆ ಎಲ್ಲ ಮಾಡ್ತಾರೆ ಆ ಥರ ಎಲ್ಲ ಮಾಡಬಾರ್ದು ಅಂತ ಹಾಕ್ಬಿಟ್ಟು ಅವ್ರು ಹೇಳಿದ್ದೀನಿ ಇವತ್ತು ನಡೆದಿರೋಂಥ ಕಾರ್ಯಕ್ರಮಕ್ಕೆ ಅದು ಹೇಳಿದ್ದೀನಿ ನಾಳೆ ಮಾಡಬೇಡಿ ಅಂತ ಹಾಕಬೇಡಿ ನಾನೊಬ್ಬ ಬ್ಲ್ಯಾಕ್ ಅಧ್ಯಕ್ಷ ನಾನು ಇದ್ದೀನಿ ಮತ್ತು ಎನ್ ಆರ್ ಚಿತ್ರದಲ್ಲಿ ಮಂಜುಳವನಿದ್ದಾರೆ ನಮ್ಗೆ ಇಬ್ಬರಿಗೆ ಯಾರಿಗೂ ಕೇಳಿಲ್ಲ ಈ ಥರ ಎಲ್ಲ ತಪ್ಪಾಗಿ ತಗೊಂಡೋಗಿ ಮಾಡ್ಬೇಕಾದ್ರೆ ಕೇಳ್ಬಿಟ್ಟು ಮಾಡಬೇಕು ಮತ್ತು ಎನ್ ಆರ್ ಚಿತ್ರದಲ್ಲಿ ಮಾಡಬೇಕಿರೋದು ತಗೊಂಡೋಗಿ ಗಾಂಧಿ ಸ್ಕೂಲಲ್ಲಿ ಮಾಡೋದು ಅವಶ್ಯಕತೆ ನಮಗೆ ಇಲ್ಲ ಈ ಥರ ಎಲ್ಲ ತಪ್ಪಾಗಿ ಮಾಡ್ತಾವ್ರೆ ಸಾಹೇಬ್ರಿಗೆ ಸಾಹೇಬ್ರು ಡೊನಿಗೆ ಬಂದಿದೆ ಇವ್ರ ಬಗ್ಗೆ ಸಾವಿರ ಆ್ಯಕ್ಷನ್ ತಗೋಬೇಕು ಯಾಕ ಈಗ ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರಲ್ಲಿ ಒಂಥರ ಗೊಂದಲ ಮುಡ್ಸ್ತಾವ್ರೆ ಇದೊಂದ್ ಬಣ್ಣ ಇನ್ನೊಂದು ಬಣ್ಣ ಮಾಡಿಕೊಂಡು ಇದರಿಂದ ಸಾಹೇಬ್ರಿಗೆ ಧಕ್ಕೆ ಬರಲ್ವಾ ನೋಡಿ ಯಾರು ಬಣ್ಣ ಅವ್ರಿಗೆ ತೊಂದರೆ ಆಗೋದು ಸಾಗು ಏನು ಅದ್ ಬಗ್ಗೆ ಗೊತ್ತಿಲ್ಲ ಅವ್ರ ಸಾಗ ತಲೆ ಇಲ್ಲ ಯಾಕಂತ ಇವರು ಇವರು ಕಾಲು ಸರಿಯಾಗಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಇವರು ತಪ್ಪು ಮಾಡಿರ್ತಾರೆ ಆ ತಪ್ಪುಗಳು ಸರಿಯಾಗಿ ಮಾಡ್ಕೊಳಕ್ಕೆ ಸಾಯಿ ಕುಡಿಸೋ ತಗೊಂಡ್ ಇದೆಲ್ಲ ಅವಕಾಶ ಮಾಡಿ ಕೊಡೋಲ್ಲ ನಾವು ಇವಾಗ ಸಾಹೇಬರು ಒಂದು ಜವಾಬ್ದಾರಿ ಇದ್ದಾರೆ ಯಾಕಂತ ಪಕ್ಷದಲ್ಲಿ ಅವರು ಎಮ್ ಎಲ್ ಎ ಇರ್ಬೋದು ಆದ್ರೂ ಅವರು ಡಿ ಕೆ ಸಾಹೇಬ್ರ ಅವ್ರಿಗೆ ಒಂದು ಒಂದು ಪೋಸ್ಟ್ ಅಂತ ಕೊಟ್ಟವರು ಮೈಸೂರು ಕ್ಷೇತ್ರ ಆಗಲಿ ಹಾಸನ ಆಗಲಿ ಮಂಡ್ಯ ಡಿಸ್ಟ್ರಿಕ್ ಆಗಲಿ ಇದಕ್ಕೆಲ್ಲ ಅವರು ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷ ಆಗವರೆ ಅವರಿಗೆ ಅವರೇ ಅವರಿಗೆ ಅಂತ ಅವ್ರಿಗೆ ನೋಟಿಸ್ ಕೊಡಬೇಕು ಅಂತ ನಾನು ಅವ್ರ ಹತ್ರ ಕೇಳ್ಕೊತೀನಿ ಯಾಕಂತ ಹೇಳಿದ್ರೆ ಅವ್ರಿಗೆ ಧಕ್ಕೆ ಆಗೋಂಥ ಜಾಗದಲ್ಲಿ ಪಕ್ಷಕ್ಕೆ ಧಕ್ಕೆ ಆಗಂಗೆ ಹೋದ್ರೆ ತನ್ವೀರ್ ಶೆಂಟ್ ಅವ್ರಿಗೆ ಧಕ್ಕೆ ಆಗಲ್ಲ ಅದು ಪಕ್ಷಕ್ಕೆ ಧಕ್ಕೆ ಆಗಂಗೆ ಮಾಡ್ತಾರವ್ರು ಅದಕ್ಕೆ ಇದಕ್ಕೆ ಸಾಹೇಬ್ರನ್ನ ಗಮನಕ್ಕೆ ತಗೊಂಡು ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತ ನಾನು ಹೇಳ್ತೀನಿ ಯಾಕಂತ ಹೇಳಿ ಇವತ್ತು ಇದು ನಡೀತಿದೆ ನಾಳೆ ಬೇರೆ ಥರ ನಡೀತದೆ ಸಾಹೇಬ್ರು ಮಿನಿಸ್ಟರ್ ಮೇಲೆ ಅವ್ರ ಹೆಸರು ತಗೊಂಡೋಗಿ ಎಲ್ಲ ತಿರ್ಗ ಇಲ್ದಿರೋದು ಕೆಲಸ ಮಾಡೋಕ್ಕೂ ರೆಡಿ ಇರ್ತಾರೆ ಜನ ಆ ಥರ ಆಗಕ್ಕೆ ಕೊಡಲ್ಲ ಆಗೋಕ್ಕೂ ಇಲ್ಲ ಆ ಥರ ಆ ಥರ ಮಾಡಿದರೋರಿಗೆ ನಾವು ಇಮಿಡಿಯೇಟ್ ಏನ್ ಆಕ್ಷನ್ ತಗೋಬೇಕು ತಗೋತೀವಿ ಅನುಮತಿ ತಗೊಂಡಿರ ಅಂತ ಈಗ ಅಜಿತ್ ಸೇಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸೈಯದ್ ಇಕ್ಬಾಲ್ ಅವರಿದ್ದಾಗ ಎಸ್ ಸಿ ಘಟಗ ಅವರು ನಿಮ್ಮ ಅನುಮತಿ ಪಡೆದು ಮಾಡಬೇಕಿತ್ತಲ್ವ ಅಂತ ಹೌದು ಕೇಳಿಲ್ಲ ಏನಿಲ್ಲ ನನಗೆ ಏನೋ ಒಂದ್ಸತಿ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳಿದ್ರು ನಾನು ಹೈದರಾಬಾದಲ್ಲಿ ಇದ್ದೆ ಪ್ರೆಸ್ ಮೀಟ್ ಮಾಡಕ್ಕೆ ಎಲ್ಲಾರು ಅನುಕೂಲ ಮಾಡ್ಕೊಳ್ಳೇಬೇಕು ಮಾಡಿ ಕೇಳಿ ಸ್ಯಾಬ್ ಕೇಳಬೇಕು ದೊಡ್ಡವ್ರ ದೊಡ್ಡ ಲೀಡರ್ ಹತ್ರ ಹೇಳಬೇಕು ಆ ಮಾಹಿತಿ ಗೊತ್ತಾಗ್ಲಿ ಹೇಳಿ ಅಂತ ಅಂದ್ಬಿಟ್ಟು ನಾನು ಹೇಳಿದೆ ಆದರೆ ಈ ಥರ ಇವತ್ತು ಮಾಡೋರಲ್ಲ ಆ ಥರ ಮಾಡಿ ಅಂತ ನಾನು ಏನು ಅದಕ್ಕೆ ಕೊಟ್ಟಿಲ್ಲ ನಾನು ಒಬ್ಬನೇ ಇಲ್ಲ ಅದಕ್ಕೆ ಎನ್ ಆರ್ ಚಿತ್ರದಲ್ಲಿ ಇಬ್ಬರು ಅಧ್ಯಕ್ಷ ಇದ್ದೀವಿ ನಾವು ಮಂಜಾಣನಿದ್ದಾರೆ ನನಗಿಂತ ಸೀನಿಯರ್ ನಾನು ಇದ್ದೀನಿ ಹೇಳ್ಬಿಟ್ಟು ಮಾಡಬೇಕಾಯ್ತು ಯಾರು ಗಮನಕ್ಕೂ ಇಲ್ಲ ನಮ್ಮ ಎನ್ ಆರ್ ಚಿತ್ರ ಜನಕ್ಕೆ ತಪ್ಪಾಗಿ ದಾರಿ ತೋರಿಸೋದು ಎಲ್ಲ ಒಂದು ಕಡೆ ನಡೀತಾ ಇದೆ ನಡೀತಾ ಇದೆ ಈ ಥರ ಎಲ್ಲ ಆಗಬಾರ್ದು ಅಂತ ಹೇಳಿದ್ರೆ ಎಲ್ಲ ಜೊತೆಲಿ ಇರಬೇಕಂತ ಹೇಳಿದ್ರೆ ಒಬ್ಬ ಬ್ಲ್ಯಾಕ್ ಅಧ್ಯಕ್ಷನ್ಗೆ ನಮ್ಮ ಮಜಿಸ್ಟ್ರೇಟ್ ಅಲ್ಲಿ ಇರೋರು ನನ್ನ ಕೇಳಬೇಕು ನಾನು ಕೇಳಿಲ್ಲ ಇವಾಗ ನಾನು ಯಾಕೆ ಕೊಡಬೇಕು ನಾನು ಎಲ್ಲಿಗೆ ಅಲ್ಲಿ ಕೊಡ್ತೀನಿ ರೈಟಿಂಗ್ ಎಲ್ಲಿಗೆ ಕೊಡ್ತೀನಿ ನಮ್ಮ ಮೈಸೂರಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ ಮೂರ್ತಿ ಅಣ್ಣ ಆರು ಮೂರ್ತಿ ಹಣ್ಣು ಅವ್ರಿಗೊಂದು ಹಿಡ್ಕೊಡ್ತೀನಿ ತಂದಿಸೆಟ್ ಕೊಡ್ತೀನಿ ಒಂದು ಹಿಡ್ಕೊಡ್ತೀನಿ ಟಿಕ್ಕಿ ಅವ್ರಿಗೊಂದು ಕೊಡ್ತೀನಿ ಈ ಥರ ಎಲ್ಲ ಮಾಡ್ತಾವ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲೂ ಎಲ್ಲೋ ಒಂದು ಕಡೆ ಧಕ್ಕೆ ಆಗುತ್ತೆ ಈ ಥರ ಎಲ್ಲ ನಡೀತಾ ಇದೆ ಇಲ್ಲಿ ಬಂದು ರಾಜಕೀಯ ಮಾಡ್ತಾವ್ರೆ ಈ ಥರ ಎಲ್ಲ ಆಗಬಾರ್ದು ಇದಕ್ಕೆ ನೀವು ದಯವಿಟ್ಟು ಇದನ್ನ ಬಗ್ಗೆ ಏನು ಕರ್ಮ ತಗೋಬೇಕು ತಗೊಳ್ಳಿ ಅಂತ ಹೇಳ್ತೀನಿ ನಾವು ಯಾಕಂತಾರೆ ಇದಕ್ಕೆ ಈ ಇದಾಯಿತು ನಡೆದಿದೆ ಇನ್ನೂ ಜಾಸ್ತಿ ಆಗುತ್ತೆ ಇದು ಆಗಬಾರ್ದು ಅಂದರೆ ಇವಾಗಲೇ ಮಾಡಬೇಕು ಸರಿ ಪಡ್ಕೋಬೇಕು ನಾವು ಅಂದರೆ ಈಗ ನಿಮ್ಮ ಅನುಮತಿ ಇಲ್ಲದೆ ಏನು ಕಾರ್ಯಕ್ರಮ ಮಾಡಿದ್ದಾರೆ ಅವ್ರ ವಿರುದ್ಧ ಶಿಸ್ತು ಕ್ರಮ ತಗೊಳ್ಳಿ ಅಂತ ನೀವು ಪತ್ರ ಬರೀತೀರಿ ಬರಿತೀನಿ ಹಂಡ್ರೆಡ್ ಪರ್ಸೆಂಟ್ ಬರೀತೀನಿ ಯಾಕಂತ ಹೇಳಿದ್ರೆ ನನ್ನ ಮೇಲೆ ಏನು ಇದಾರಲ್ಲ ನನಗೂ ಜವಾಬ್ದಾರಿ ಕೊಟ್ಟವ್ರೆ ನಾನು ಒಬ್ಬ ಜವಾಬ್ದಾರಿ ಮನ್ಸಾನೆ ನನ್ಕಿಂತ ಮೇಲೆ ಯಾರು ಜವಾಬ್ದಾರಿ ಅವ್ರು ಕೊಡ್ತೀನಿ ನಾನು ಅದು ಪಾರ್ಟಿ ಏನು ಕ್ರಮ ತಗೋದ್ ತಗೊಳ್ಳಿ ಅದನ್ನ ಬಗ್ಗೆ ನಂದು ಎರಡೇ ಮಾತಿಲ್ಲ ಆದರೆ ನಾನು ರೈಟಿಂಗಲ್ಲಿ ಕೊಡಬೇಕು ಕೊಡ್ತೀನಿ ನನಗೆ ಏನು ಕೆಲಸ ಕೊಡೋ ನೇರವಾಗಿ ಹೇಳೋರೆ ಮನೆ ಡಿ ಕೆ ಸಾಹೇಬರು ಯಾರು ಕೆಲಸ ಮಾಡಲ್ಲ ಇದು ಓಡ್ಚಾರ್ದು ಅದನ್ನ ಬಗ್ಗೆ ನಾನು ಆಕ್ಷನ್ ತಗೋತೀನಿ ಅಂತ ನನ್ನ ಹತ್ರ ವಿಡಿಯೋ ಅದು ಬ್ಲಾಕ್ ಪ್ರೆಸಿಡೆಂಟ್ ಆಗಲಿ ಕಾರ್ಯಕರ್ತರಾಗಲಿ ಯಾರು ತಗೊಳಲ್ಲ ಅವ್ರಿಗೆ ತಪ್ಪು ಬಿಸಾಕಿ ಅಂತ ಕೆಲಸ ಬಿಟ್ಬಿಟ್ಟು ಇಲ್ದಿರೋದ್ ಕೆಲಸ ಮಾಡೋದು ಎಲ್ಲ ಒಂದು ಕಡೆ ತಪ್ಪು ನಮಗೆ ಏನು ಜವಾಬ್ದಾರಿ ಕೊಡೋರು ಆ ಕೆಲಸ ಮಾಡ್ಬೇಕು ನಾವು ಅದ್ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಜನಗಳಿಗೆ ತಬ್ದಾರಿ ತೋರಿಸ್ಕೊಂಡು ಇವ್ರ ಅನುಕೂಲ ಮಾಡ್ಕೊಳ್ಳೋಕೆ ಎಲ್ಲ ನಮ್ಮ ಕಾರ್ಯಕರ್ತರು ತಗೊಂಡೋಗಿ ಕೆಟ್ಟಸ್ ಮಾಡೋದು ಸರಿ ಇಲ್ಲ ನೆಕ್ಸ್ಟ್ ಇದ್ರ ಆಗ್ಬಾರ್ದು ಅಂತ ಹಾಕ್ಬಿಟ್ಟು ನಾನು ಹೇಳ್ತೀನಿ ಇದಕ್ಕೆ ದೊಡ್ಡವ್ರು ಯಾರಿದ್ದಾರೆ ಅವ್ರ ಮಾಹಿತಿಗೆ ತಗೊಬೋತೀನಿ ಏನು ಲೆಟರ್ ಕೊಡ್ಬೇಕು ಕೊಡ್ತೀನಿ ಅದು ಆ್ಯಕ್ಷನ್ ಏನು ತೊಗೋಬೇಕು ತೊಗೊದ